ಆಹಾಹಾ, ಒತ್ತು ಒತ್ತು ಒತ್ತು, ಕಾಲು ನೋವು ಕಣಮ್ಮ, ನಂಗೆ ಒತ್ತುತ್ತಾ ಇದ್ರೆ ನೋವು ಎಷ್ಟೋ ಕಡಿಮೆ ಆಗುತ್ತೆ. ಆಗಲ್ಲ ಹ್ಞೂ ದೊಡಮ್ಮ, ಆಗಲ್ಲ ದೊಡಮ್ಮ, ಹ್ಞೂ ಆಗೋದಿಲ್ಲ ಒತ್ತಕ್ಕೆ ನನಗೆ. ಅವಾಗಿಂದ ಒತ್ತಿದ್ದೀನಿ, ಎಷ್ಟಂತ ಒತ್ತಾನ. ಒತ್ತಮ್ಮ ಒತ್ತಮ್ಮ ಜಾಣಿ, ನಿಮ್ಮ ಜಾಣಿ ಬಂಗಾರ, ಹ್ಞೂ, ಜಾಣಿ ಬಂಗಾರ ಕಣಮ್ಮ ನಮ್ಮ ಪ್ರಿಯ. ಪ್ಲೀಸ್ ಕಣಮ್ಮ ಪ್ರಿಯ, ಒತ್ತಪ್ಪ ಒತ್ತಪ್ಪ ಜಾಣ ಒತ್ತಮ್ಮ. ಕಾಲು ನೋವು ಕಣಪ್ಪ, ಇಲ್ಲೆಲ್ಲ ನೋಯ್ತಾವೆ. ಹಿಂಗೆ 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 ಅಂದ್ಕೊಂಡು ಹಿಂಗೆ ಹಿಂಗೆ ಅಂತ ಹಿಂಗೆ ಒತ್ತುತ್ತಾ ಇದ್ರೆ ಹಿಂಗೆ ಒತ್ತುತ್ತಾ ಇದ್ರೆ ನಿನ್ನ ಕೈಯಲ್ಲಿ ನಿಜ ನೋವೆಲ್ಲ ಕಡಿಮೆ ಆಗ್ತೈತೆ ಕಣಪ್ಪ. ಒತ್ತಪ್ಪ ಒತ್ತಪ್ಪ ಜಾಣ ಒತ್ತಮ್ಮ ಬಂಗಾರ, ಒತ್ತಪ್ಪ ಜಾಣ ಬಂಗಾರ ಕಣಮ್ಮ ನೀನು ಒತ್ತಮ್ಮ. ಕಾಲು ಸ್ವಲ್ಪ ನೋವು ಜಾಸ್ತಿ ಐತೆ, ಅದಕ್ಕೋಸ್ಕರ. ಏನು ದೊಡಮ್ಮನಿಗೆ ಚೆನ್ನಾಗಿ ಕಾಲು ಒತ್ತುತ್ತಾ ಇದೆಯಾ? ಒತ್ತು ಒತ್ತು, ಚೆನ್ನಾಗಿ ಮಸಾಜ್ ಮಾಡು ದೊಡಮ್ಮನಿಗೆ. ಹ್ಞೂ ದೊಡಮ್ಮ, ಕಾಲು ನೋಯ್ತವೆ ಒತ್ತು ಅಂತ ಅದಕ್ಕೆ ಒತ್ತುತ್ತಾ ಇದ್ದೀನಿ. ಹ್ಞೂ ಆವಾಗಿಂದ ಒತ್ತುತ್ತಾ ಇದ್ದೀನಿ, ಹ್ಮ್, ಇನ್ನೂ ಒತ್ತು ಒತ್ತು ಅಂತ ಐತೆ ನೋಡಕ. ಏ ಒತ್ತು, ಇನ್ನೇನು ಮಾಡ್ತೀಯ? ಸ್ಕೂಲು ರಜಾ ಐತೆ, ನೀನು ಎಲ್ಲಿಗೂ ಹೋಗಂಗಿಲ್ಲ. ಸುಮ್ಮನೆ ಯಾಕೆ ಬಿಸಿಲ ಸುತ್ತರಿ ಯಾಕೆ ಹೋಗ್ತೀಯ? ದೊಡಮ್ಮನ ಕಾಲಾದರೂ ಒತ್ತು. ಹ್ಞೂ ಸುಮ್ಮನೆ ಯಾಕೆ? ಇನ್ನೊಂದು ಸ್ವಲ್ಪ ಚೌಕ ಬರೋಣ ನಾವು. ಹ್ಞೂ ಒತ್ತು ಒತ್ತಬೇಕು, ಒತ್ತಲಿಲ್ಲ ಅಂತಂದರೆ ಕಾಲು ಒತ್ತುತ್ತಾ ಇರಬೇಕು ದೊಡ್ಡಮ್ಮನಿಗೆ. ಅವಾಗ ಅವಾಗ ಬೆನ್ನೆಲ್ಲ ತುಳಿತಾ ಇರಬೇಕು, ಬೆನ್ನು ಜಾಸ್ತಿ. ಹ್ಞೂ ಬೆನ್ನು ತುಳಿತಾ ಇರಬೇಕು, ಬೆನ್ನು ಒತ್ತಿಸ್ಕೊಳಮ್ಮ ಸ್ವಲ್ಪ. ಹ್ಞೂ ಕಾಲು ಒತ್ತುತ್ತಾ ಇರಬೇಕು, ಬೆನ್ನು ಒತ್ತುತ್ತಾ ಇರಬೇಕು ನೀನು. ನನ್ನ ಮಗಳಿದ್ದಂಗೆ. ಬರಪ್ಪ, ಕೈ ಮುಗಿತೀನಿ. ಕಾಲು ಮುಟ್ಟಿದ್ಯಾ? ಕೈ ಮುಗಿತೀನಿ ಬಾರಪ್ಪ. ಹ್ಞೂ ಬಾ, ಬಾರಮ್ಮ. ಯಾಕಕ್ಕ ಕಾಲು ನೋವೇ? ಹ್ಞೂ ಕಾಲು ನೋವು ಜಾಸ್ತಿ, ಅದಕ್ಕೇ ಕಾಲು ಒತ್ತಿಸ್ಕೊಂತ ಇದ್ದೆ. ನನ್ನ ಮಗಳಿದ್ದಂಗೆ ಕಾಲು ಮುಟ್ಟಿದ್ಯಾ ಬಾರಮ್ಮ ಕೈ ಮುಗಿತೀನಿ ಅಂತ ಅದಕ್ಕೆ ಕೈ ಮುಗಿದೆ. ಹ್ಞೂ ಕಾಲು ನೋವು ಜಾಸ್ತಿ ಕಣ ನನಗೆ. ಮತ್ತು ಕಾಲು ನೋವು ಜಾಸ್ತಿ ಇದ್ದರೆ ತಡ್ಕೊಂಬಕ್ಕಾಗಲ್ಲ. ಹ್ಞೂ ಜಾಸ್ತಿ ನೋವು ಅನಿಸುತ್ತೆ ಪಾಪ. ಹ್ಞೂ ಒತ್ತಮ್ಮ ಒತ್ತು ಬಿಡು ಸಾಕು ಪಾಪ, ಅವಳು ಎಷ್ಟ ಅಂತ ಒತ್ತುತ್ತಾಳೆ, ಬಿಡತ್ಲಾಗ ಹೋಗ್ಲಿ. ಅವಳೆಲ್ಗೆ ಹೋದ್ಲು ಚಿನ್ನು? ಚಿನ್ನಿ ಬಂಗಾರ ಎಲ್ಲೇ ಹೋತು ಚಿಕ್ಕದು? ಇಲ್ಲ ಅಕ್ಕ, ಈಗೆಲ್ಲನ ಹೋಗ್ಯವಳೆ. ಹ್ಞೂ ನನ್ನ ಅಪ್ಪನ ಕರ್ಕೊಂಡು ಯಾತ ಕೊಡಿಸ್ಕೆ ಬರ್ತೀನಿ ಅಂತ ಹೋಗ್ಯವಳೆ. ಅದು ಇದು ತಿಂತಿರ್ತಾಳೆ ಸುಮ್ಮನೆ ಯಾವಾಗ್ಲೂ. ಆಂಟಿ, ನಾನೊಂದು ಹೇಳ, ಚಿಕ್ಕ ಮಕ್ಕಳಿಗೆ ಅಂಗಡಿ ಮನೆ ತಿಂಡಿ ಕೊಡಿಸ್ಬಾರ್ದು, ಅನ್ನ ಮುದ್ದೆ ಇಕ್ಕಬೇಕು. ಹ್ಞೂ ಚೆನ್ನಾಗಿ ಅನ್ನ ಮುದ್ದೆ ತಿಂತಾ ಇರಬೇಕು, ತರಕಾರಿ ಸೊಪ್ಪು ಎಲ್ಲನ ತಿಂತಾ ಇರಬೇಕು. ನೀವು ಹೋಗಿ ಹೋಗಿ ಬರೀ ಅಂಗಡಿ ತಿಂಡಿ ಕೊಡಿಸ್ತಿದ್ರಲ್ಲ, ಕುರ್ಕುರೆ ಅದೆಲ್ಲ ಕೊಡಿಸ್ಬಾರ್ದು ಮಕ್ಳಿಗೆ. ಬಿಸ್ಕೆಟು ಚಾಕ್ಲೇಟು ಇಂಥದ್ದೆಲ್ಲ ಜಾಸ್ತಿ ಕೊಡಿಸ್ಬಾರ್ದು. ಈ ಬಿಸಿಲು ಇವತ್ತಿಗೂ ತುಂಬ ಡೇಂಜರು, ತಿನ್ನಬಾರ್ದು ಮಕ್ಕಳು ಅಷ್ಟೊಂದು. ನೀವು ಹೇಳಬೇಕಾ? ಹೇಳಾದರೂ ಹೇಳಿಲ್ಲ. ಹ್ಞೂ ಸ್ವಲ್ಪ ಹೇಳ್ಬೇಕು ಮಕ್ಕಳಿಗೆ, ನಿಮಗೆ ಗೊತ್ತಿಲ್ಲ ಅನಿಸುತ್ತೆ, ಅದಕ್ಕೆ ನಾವು ಹೇಳ್ತಿದ್ವಿ, ಕೊಡಬೇಡ್ರಿ ಜಾಸ್ತಿನ. ಹ್ಞೂ ಅಪ್ಪನ ಕುಟ್ಟೆ ಕಳಿಸ್ಬೇಡ್ರಿ ಅಂಗಡಿ, ಅಪ್ಪಗೆ ಗೊತ್ತಾಗಲ್ಲ ಏನಿಲ್ಲ, ಸುಮ್ಮನೆ ಕೊಡಿಸ್ಬಿಡುತ್ತೆ. ಅದು ಇದು ಒಂದು ಮೂವತ್ತು ನಲ್ವತ್ತು ರೂಪಾಯಿ ಇದು ಕೊಡಿಸ್ಬಿಡುತ್ತೆ ಅವಳಿಗೆ. ಹ್ಞೂ ದಿವಸ ಒಂದು ಐವತ್ತು ರೂಪಾಯಿ ಮುಗಿಸ್ತಾಳೆ ಅವಳು. ದಿವಸ ಐವತ್ತು ರೂಪಾಯಿ ಮುಗಿಸ್ತಾಳೆ ಅಂದರೆ ಅದು ಐವತ್ತು ರೂಪಾಯಿ ಕುಡ್ಕಿದ್ರೆ ಅದು ಎಷ್ಟಾಗುತ್ತೆ ಅಂತ ಸ್ವಲ್ಪ ಲೆಕ್ಕ ಮಾಡಿರಿ, ಗೊತ್ತಾಗುತ್ತೆ. ಹ್ಞೂ ದಿವಸ ಐವತ್ತು ರೂಪಾಯಿ ಅಂದರೆ ಐವತ್ತು ರೂಪಾಯಿ ಅಂದರೆ ಒಂದೂವರೆ ಸಾವಿರ ಆಗುತ್ತೆ, ನೂರು ರೂಪಾಯಿ ಅಂದರೆ ಮೂರು ಸಾವಿರ ಆಗುತ್ತೆ ತಿಂಗಳಿಗೆ. ಅಲ್ಲ, ಅದೇ ದುಡ್ಡು ಏನ್ಕಾಕಿದ್ರೆ ಏನ್ಕನ ಆಗುತ್ತೆ, ಅವಳಿಗನ ಮುಂದೆ ಏನ್ಕನ ಬರುತ್ತೆ. ಅಂಗಡಿ ಮನೆದು ಕೊಡಿಸ್ಬೇಡ. ಹ್ಞೂ ಯಾಕಂದರೆ ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇರೋದು, ಮಕ್ಕಳಿಗೆ ಕೊಡಿಸ್ಬಾರ್ದು. ಸರಿ ಆಯ್ತಕ್ಕ, ಕೊಡ್ಸಲ್ಲ. ಹ್ಞೂ ಏನೋ ಕರ್ಕೊಂಡು ಹೋಗೈತೆ ಅವ್ರೇನೋ ಒಂದು ಬಿಸ್ಕೆಟ್ ಚಾಕ್ಲೇಟು ಒಂದೊಂದು ಕುರ್ಕುರೆ ಅದು ಕೊಡಿಸ್ತಾರೆ. ಇನ್ನೇನು ಸಾಯಂಕಾಲ ಗಂಟ ಮನೆಯಾಗೆ ಇರ್ತಾರಲ್ಲ, ಏನೇನೋ ತಿಮ್ಮಂಗಾಗುತ್ತೆ ಅಂತೇಳಿ ಕೊಡಿಸ್ತಾರೆ. ಇನ್ನೇನು ಬಿಡು, ಅವ್ರಿಗೆ ಪಾಪ ಏನೇನೋ ತಿನ್ನಬೇಕು ಅನಿಸುತ್ತೆ ಅಂತ.
ಸಾಂಬಾರು ಏನು ಮಾಡಿದ್ಯಾ? ಅದೇ ಸ್ವಲ್ಪ ಹುಂಚೆ ಚಿಗುರು ಕಿತ್ಕೊಂಡ್ಬಂದಿದ್ದೆ, ಹುಂಚೆ ಚಿಗುರು ಉಳ್ಸಪ್ ಮಾಡಿದ್ನಿ. ಹ್ಞೂ, ಹುಂಚೆ ಚಿಗುರು ಸಾರು ಚೆನ್ನಾಗೈತೆ. ಯಪ್ಪ, ಹುಂಚೆ ಚಿಗುರು ಸಾರ ಆಂಟಿ, ಅದನ್ನ ಯಾಕೆ ಮಾಡ್ದೆ ಆಂಟಿ ನೀನು? ಚೆನ್ನಾಗೇ ಇರಲ್ಲ, ತಿನ್ನೋಕ್ಕಾಗಲ್ಲ ಕಣ ಆಂಟಿ. ನಿಮ್ಮ ಅಪ್ಪಗೆ ಬೋಲ್ ಇಷ್ಟ ಅಂತೆ, ಅದಕ್ಕೇ ನಾನು ನಿಮ್ಮ ಅಪ್ಪ ಹೋಗಿ ಕಿತ್ಕೊಂಬಂದಿದ್ವಿ. ಹ್ಞೂ, ಅದನ್ನು ಮಾಡು, ವರ್ಷಕ್ಕೊಂದೇ ಸತಿ ಹುಂಚೆ ಚಿಗುರು ಚಿಗುರೋದು ಚೆನ್ನಾಗಿರುತ್ತೆ ಮಾಡಿದ್ರೆ ಹುಂಚೆ ಚಿಗುರು ಸಾರು ಅಂತ ಹೇಳಿ ಹೇಳ್ತು, ಅದಕ್ಕೇ ಕಿತ್ಕೊಂಬಂದಿದ್ವಿ. ಹ್ಞೂ, ಚೆನ್ನಾಗೈತೆ, ಊಟ ಮಾಡ್ಬಾ, ಎಷ್ಟು ಚೆನ್ನಾಗೈತೆ ಬೇಕಾದರೆ. ಅಲ್ಲ, ನೀನು ಚೆನ್ನಾಗಿ ಮಾಡ್ತೀಯ ಬಿಡು, ನೀನು ಚೆನ್ನಾಗಿ ಮಾಡ್ತೀಯ ಅಂದಮೇಲೆ ಉಂಡೆ ಉಂಬ್ತಾಳೆ ಅವಳು. ಹ್ಞೂ, ನೀನು ಮಾಡೋದು ಸೂಪರಾಗಿರುತ್ತೆ, ಅದಕ್ಕೆ ಊಟ ಮಾಡೇ ಮಾಡ್ತಾಳೆ. ಹ್ಞೂ ಸುಪ್ಪ, ಹೋಗಿ ನೀನು ಊಟ ಮಾಡುವಂತೆ, ಹೋಗಿ ನೋಡೋಗಿ ಹೋಗು ಹೆಂಗೆ ಮಾಡೈತೆ ಟೇಸ್ಟು ಅಂತ ಹೇಳಿ. ಆಂಟಿ ಆಂಟಿ ತುಂಬ ಚೆನ್ನಾಗಿ ಮಾಡುತ್ತೆ ಕಣೆ, ಹೋಗಿ. ಸಾಕ ದೊಡಮ್ಮ, ಕೈ ನೋವು ಬಂತು ನನಗೆ, ಕಾಲು ಒತ್ತಿ ಒತ್ತಿ. ಸಾಕು ಬಿಡಮ್ಮ, ಸಾಕು ಬಿಡು ಜಾಣಿ. ಹ್ಞೂ ಬಿಡು ಸಾಕು. ಬಾರತ್ತೆ ಉಣ್ಣು ಬಾ. ಹ್ಞೂ ನಡಿಯಮ್ಮ, ಒಂದಿಟ್ಟು ಕುಂತೀನಿ. ದೊಡ್ಡಮ್ಮನ್ಗಿನ ಮೇಲೆ ದಿನ ಕಾಲು ಒತ್ತಬೇಕಾ ನೀನು? ಸರಿ ಆಯ್ತಕ್ಕ, ಕಾಲು ಒತ್ತುತ್ತೀನಿ. ಹ್ಞೂ, ಹೆಂಗೋ ಬಂದು ನೆಮ್ಮದಿಗಿದ್ದೀವಿ. ಹ್ಞೂ, ಏನು ಆರಾಮಾಗಿದ್ದೀವಿ ಕಣೆ ಅಲ್ವೇ? ನಿಜ, ನಾವು ಇಬ್ಬರು ಆರಾಮ್ ಅಂದರೆ ಆರಾಮ್. ಹ್ಞೂ, ಏನು ಕೆಲಸ ಇಲ್ಲ ಏನಿಲ್ಲ, ಉಂಬದು ಮನಿಕೆ ಮದು ಉಂಬದು ಮನಿಕೆ ಮದೇ ಆಗೈತಿ. ಮತ್ತೆ ಹೆಂಗೋ ಬಂದಿದ್ದೆ ವಾಸಿ ಆಯಿತು ಕಣಮ್ಮ ನಾವು. ಹ್ಞೂ, ಹೆಂಗೋ ಬಂದಿದ್ದು ಕತ್ಲಾಗ ಆರಾಮಾಗಿ ಇದ್ದೀವಿ. ಅಪ್ಪ ಬಂತೇನಮ್ಮ? ಹ್ಞೂ, ನಿಮ್ಮ ಅಪ್ಪ ಬಂತು. ನೆಮ್ಮದಿಯಾಗ ಇದ್ದೀವಿ ಹೇಳು. ಹೆಂಗೋ ನಾ ಇಲ್ಲಿಗೆ ಬಂದಾಗಿಂದನು ನಮ್ಮ ಅಪ್ಪನ ಹಂಗೆ ಚೆನ್ನಾಗಿ ನೋಡ್ಕೊಂಬತ್ತೆ ನಮಗೆ, ನೆಮ್ಮದಿಯಾಗ ಇದ್ದೀವಿ. ಯಾರಪ್ಪ, ಎಲ್ಲಿ ಹೋಗಿದ್ದೆ? ಬಾ, ನಿನ್ನ ಫೇವ್ರೇಟ್ ಹುಂಚೆ ಚಿಗುರು ಉಳ್ಚಾಪು ಚೆನ್ನಾಗೈತೆ, ಊಟ ಮಾಡೋಗು ಹೋಗು. ನೆಮ್ಮದಿಯಾಗ ಇದೀವಿ ಕಣಪ್ಪ, ಇಲ್ಲಿ ಬಂದಾಗಿಂದಲೂ ನಾವು ನಿನ್ನ ನೋಡ ಕರ್ಕೊಂಬಂದಾಗಿಂದನೂ ನೆಮ್ಮದಿಯಾಗ ಇದ್ದೀವಿ. ಯಾರ ತಂಟೆ ತಕ್ರಲ್ಗೆ ಹೋಗ್ದಂಗೆ ಚೆನ್ನಾಗಿದ್ದೀವಿ ಕಣಪ್ಪ.
ಸರಿ ಆಯಿತು, ನಾಳೆಯಿಂದ ಕೆಲ್ಸಕ್ಕೆ ಹೋಗಿ ನೀವು. ಇಲ್ಲಿ ಯಾವುದೋ ಒಂದು ಇದರಲ್ಲಿ ಕೇಳ್ಕೊಂಬಂದಿದ್ದೀನಿ, ಸೂಪರ್ ಮಾರ್ಕೆಟಲ್ಲಿ ಕೆಲಸ ಐತಂತೆ. ಇಬ್ಬರು ಕೆಲ್ಸಕ್ಕೆ ಹೋಗ್ರಿ. ಕೆಲ್ಸಕ್ಕೆ ಹೋದ್ರತ್ಲಾಗೆ ಸ್ವಲ್ಪ ಹೆಂಗ ದುಡ್ಡಾದರೂ ಆಗುತ್ತೆ. ಮನೆ ಕೂತ್ಕೊಂಡು ಏನು ಮಾಡ್ತೀರಾ? ಎಲ್ಲ ಇನ್ನೇನು ಕೆಲಸ ಇನ್ನೇನು ಇವಳೇ ಮಾಡ್ತಾಳಲ್ಲ ಸುಬ್ಬಗ್ಯನೇ. ನೀವೇನೇನು ಕೆಲಸ ಮಾಡೋ ಆಗಿಲ್ಲ ಏನಿಲ್ಲ, ಎಲ್ಲ ಕೆಲಸನ ಅವಳೇ ಮಾಡ್ತಾಳೆ. ಅಡುಗೆ ಪ್ರತಿಯೊಂದು ತಿಂಡಿ ಬಟ್ಟೆ ತೊಳೆಯೋದೆಲ್ಲ ಅವಳೇ ಮಾಡ್ತಾಳೆ. ಅದಕ್ಕೆ ನೀವು ಕುತ್ಕೊಂಡು ಏನು ಮಾಡ್ತೀರಾ? ಕೆಲ್ಸಕ್ಕೆ ಹೋಗ್ರಿ.
ಹಾಂ, ಕೆಲ್ಸಕ್ಕೆ ಹೋಗ್ಬೇಕೆ? ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಕಣಪ್ಪ, ನನಗೆ ಕಾಲು ನೋವು. ಕಾಲು ಇವಾಗಿ ನಾನು ಅವಳ ತಗೋ ಒತ್ತಿಸ್ಕೊಂಡೆ ನನ್ನ ಪ್ರಿಯಂತಾಗೆ. ಕಾಲು ನೋವು ಅಂದರೆ ನೋವು, ಜಾಸ್ತಿ ನೋವು ಕಣಪ್ಪ, ಅದಕ್ಕೇನೆ ಕಾಲು ಇವಾಗಿ ನೋವು ಒತ್ತಿಸ್ಕೊಂಡೆ.
ಈಗ ಮನೆಯಾಗ ಜಾಸ್ತಿ ಜನ ಇದೀವಿ ಅನ್ನೋ ಮೇಲೆ ನಾನು ಒಬ್ಬ ದುಡಿಯೋದು ಎಲ್ಲೂ ಆಗಲ್ಲ. ಮನೆಗೆಲ್ಲನೂ ಎಷ್ಟಿರುತ್ತೆ, ಎಲ್ಲರಿಗೂ ಖರ್ಚು ವೆಚ್ಚ ಎಷ್ಟಿರುತ್ತೆ. ಹ್ಞೂ ಮನೆ ಅಂದಮೇಲೆ ನಿಮಗೆ ನನಗೆ ಬೇಕಂದರೆ ಎಲ್ಲ ಕೊಡಿಸ್ಬೇಕು, ಹಾಂ ಮನೆಗೆಲ್ಲ ತಂದಾಕಬೇಕು, ಹುಡುಗರಿಗೆ ಕೊಡಿಸ್ಬೇಕು, ಅವ್ರನ್ನೆಲ್ಲ ನೋಡ್ಕೋಬೇಕು. ಮನೆ ಮೇಲೆ ಎಷ್ಟು ಖರ್ಚು ಇರುತ್ತೆ. ಅದಕ್ಕಾಗಿ ನಾ ಇಬ್ಬರು ಕೆಲ್ಸಕ್ಕೆ ಹೋಗ್ರಿ. ಕೆಲ್ಸಕ್ಕೆ ಹೋದ್ರತ್ಲಾಗೆ ಆರಾಮಾಗೆ ಒಂದು ನಾಲ್ಕು ಕಾಸು ದುಡ್ಡಾದರೂ ಬರ್ತವೆ, ಹೆಂಗೋ ಮನೆ ಖರ್ಚಿಗಾದರೂ ಆಗುತ್ತೆ. ಹತ್ತು ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಡ್ತೀವಿ ಅಂತ ಹೇಳವ್ರೆ, ಹೋಗ್ರಿ. ಹ್ಞೂ ನಾಳೆಯಿಂದ ಹೋಗ್ಬೇಕಷ್ಟೇ.
ಸರಿ ಆಯ್ತು ಹೇಳಪ್ಪ, ಹೋಗ್ತೀವಿ.
ಅದೇನೇ ಹೋಗ್ರಿ ಅಂತಾರೆ. ನಾನು ಕೆಲಸ ಕೇಳ್ಕೊಂಬರಕ್ಕೆ ಹೋಗಿದ್ದೆ, ಮನೆಗೆ ಕೂತ್ಕೊಂಡು ಏನು ಮಾಡಬೇಕಾಗಿಲ್ಲ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನೀವೇನು ಕೆಲಸ ಏನೂ ಮಾಡೋಂಗಿಲ್ಲ, ನೀವೇನು ಮಾಡ್ತಾಯಿಲ್ಲ. ಅದಕ್ಕೆ ಸುಮ್ಮನೆ ಕೂತ್ಕೊಂಡ್ರೆ ಮನುಷ್ಯನಿಗೆ ಇಲ್ಲದ್ದೆಲ್ಲ ತಲೆಯಲ್ಲಿ ಯೋಚನೆ ಬರ್ತವೆ. ಇಲ್ಲದ್ದೆಲ್ಲನ ಯೋಚನೆ ಮಾಡೋದು, ಇಲ್ಲದ್ದೆಲ್ಲನ ನಾವು ಮನ್ಸಿಗೆ ಬೇಜಾರು ಮಾಡ್ಕೊಂಬಂದು ಈ ರೀತಿ ಎಲ್ಲ ಆಗುತ್ತೆ. ಅದಕ್ಕೇ ಸುಮ್ಮ ಕೆಲ್ಸಕ್ಕೆ ಹೋಗು, ಕೆಲಸ ಇರಬೇಕು ಮನುಷ್ಯನಿಗೆ. ಏನು ನಿನಗೇನು ವಯಸ್ಸು ಹೋಗಿಲ್ಲ. ಸೂಪರ್ ಮಾರ್ಕೆಟಲ್ಲಿ ಕೇಳ್ಕೊಂಬಂದಿದ್ದೀನಿ ಹತ್ತು ಹನ್ನೆರಡು ಸಾವಿರ ಸಂಬಳ. ಹೋಗ್ರಿ, ದುಡೀರಿ, ತಗೊಂಬಂದು ಕೊಡ್ರಿ, ಮನೆಯಾಗೆಲ್ಲ ಹೊಂದಾಣಿಕೆಯಿಂದ ಇಟ್ಕೊಂಡು ಹೋಗ್ಬೋದು. ಕೆಲ್ಸಕ್ಕೆ ಹೋಗ್ರಿ ನೀವಿಬ್ಬರು ಫಸ್ಟು.
ಸರಿಯಪ್ಪ ಆಯ್ತು ಹೇಳು, ಹೋಗ್ತೀವಿ. ಹ್ಞೂ ಏನು ಮಾಡೋಣ? ಹೋಗಪ್ಪ ಊಟ ಮಾಡೋಗು, ಹುಂಚೆ ಚಿಗುರದ್ದು ಸಾರು ಚೆನ್ನಾಗಿತ್ತು, ಹೋಗ್ ಊಟ ಮಾಡೋಗು.
ನಾನಿವಾಗ ಫೋನ್ ಮಾಡಿ ಹೇಳ್ತೀನಿ ನಾಳೆಯಿಂದ ಬರ್ತಾರೆ ಅಂತ. ನಾಳೆಯಿಂದ ಹೊರಟು ಬಿಡ್ರಿ. ಎಂಟುವರೆಗೆ ರೆಡಿಯಾಗಿ ಬೇಗ ಎಲ್ಲ ಕೆಲಸ ಕೆಲಸ ಮುಗಿಸ್ಕೊಂಡು ಎಂಟುವರೆಗೆ ರೆಡಿಯಾಗಿ ಹೋಗ್ಬಿಡ್ರಿ.
ಅಯ್ಯಪ್ಪ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತೈತೆ, ಆರಾಮಾಗಿದ್ವಿ. ಹೆಂಗೆ ಹೋದ್ಲಾಗೆ ಇವ ಆಂಟಿ ಎಲ್ಲ ಮಾಡ್ತೈತಿ, ನಾವಿಬ್ಬರು ಎಲ್ಲ ಆರಾಮಾಗಿದ್ದೀವಿ. ಏನು ಮಾಡಲ್ಲ ಅಂದ್ರೆ ಅಪ್ಪ ಕೆಲ್ಸಕ್ಕೆ ಹೋಗ್ರಿ ಅಂತ ಹೇಳ್ತೈತಲ್ಲಮ್ಮ, ಏನು ಮಾಡೋಣ? ನಾನು ಹಂಗೆ ಅನ್ಕಂಡಮ್ಮ, ಹೆಂಗೋ ಆರಾಮಾಗಿದ್ದೀವಿ ಬಿಡತ್ತ, ಇಲ್ಲಿ ಬಂದಾಗಿಂದಲೂ ಎಲ್ಲ ಅವಳೆ ಮಾಡಿರ್ತಾಳ ತುಂಬ್ಕೊಂಡು ನಿಮ್ಮದೇ ಇದೀವಿ ಅನ್ಕೊಂಡು ಇವಾಗ ಕೆಲ್ಸಕ್ಕೆ ಹೋಗ್ರಿ ಅಂತೈತಿ. ಹ್ಞೂ ನೀನು ಮಾಡ್ತೀವಿ ಹೋಗೋದು ನೋಡಿ. ಹ್ಞೂ ಏನು ಮಾಡೋಣ, ಎಲ್ಲ ಮನೆಗಳದೆಲ್ಲ ಅವಳೆ ಮಾಡ್ತಾಳೆ, ಏನು ಮಾಡೋಕ್ಕಾಗುತ್ತೆ, ಹೋಗ್ಬೇಕು. ಹ್ಞೂ ಇವಾಗ ಹೆಂಗೆ ಕರ್ಕೊಂಬಂದಿರೋದು ಹೆಚ್ಚು ನಿಮ್ಮಪ್ಪ ಕರ್ಕೊಂಬಂದಿರೋದು, ನಾವು ಅದಕ್ಕೆ ಸಂತೋಷ ಪಡ್ಬೇಕು. ಹೆಂಗೆ ಕರ್ಕೊಂಬಂದೈತಲ್ಲ ಕೆಲ್ಸಕ್ಕೆ ತಾನೇ, ಹೋಗೋಣ ನೋಡಿ, ಇನ್ನೇನು ಮಾಡೋಣ. ಹ್ಞೂ ನಾವೆಲ್ಲ ಬಿಡು ಅವಳೇ ಮಾಡ್ಕೊಂತಾಳೆ ಅಂತ ಅನ್ಕೊಂಡಿದ್ವಿ. ಹ್ಞೂ ಈಗ ಕೆಲ್ಸಕ್ಕೆ ಹೋಗು ಅಂಬುತ್ತಲ್ಲ, ಅವಳು ಹೋಗ್ಬೇಕು ಮತ್ತೆ ಅವಳು ಬರಬೇಕು. ಹ್ಞೂ ಮತ್ತೆ ಹ್ಞೂ ಈ ಸೌಭಾಗ್ಯ ಆಂಟಿನೂ ಕರ್ಕೊಂಡು ಹೋಗ್ಬೇಕು, ಇದನ್ನು ಕೆಲ್ಸಕ್ಕೆ ಬರಬೇಕು. ಇದು ಕೆಲ್ಸಕ್ಕೆ ಬಂದರೆ ಚೆನ್ನಾಗಿರುತ್ತೆ, ನಾವು ಕೆಲ್ಸಕ್ಕೆ ಹೋಗಿ ಅದು ಮನೆಯಾಗಿದ್ರೆ ಅದು ಹೆಂಗೆ ಸರಿ ಆಗುತ್ತೆ? ಹಾಂ ಹೇಳು, ಮಗಳು ನೋಡ್ಕೋಬೇಕು, ಮನೆಗಳದೆಲ್ಲ ಕೆಲಸ ಮಾಡ್ಕೋಬೇಕು ಅಂತಾನೆ ಯಪ್ಪ. ಹ್ಞೂ ತಗ ನೀನು ಮಾಡ್ತೀನಿ, ನಮ್ಮ ಮನೆ ಬರೋ ಹೋಗ್ಬೇಕಷ್ಟೆ. ಇಲ್ಲಿ ಬಂದಾಗಿಂದಲೂ ನೆಮ್ಮದಿಯಾಗಿದ್ವಿ ನಾವು. ಇಷ್ಟು ದಿನ ಏನು ಕೆಲ್ಸಕ್ಕೆ ಹೋಗಿಲ್ಲ, ಏನು ಕೆಲಸನೂ ಮಾಡಲಿಲ್ಲ, ಏನಿಲ್ಲ, ಉಂಬೋದು ಸುಮ್ಮನೆ ಕುಕ್ಕಂಬೋದು ಮನೆಗೆ ಒಂದು ಹೆಂಗೆ ನೆಮ್ಮದಿಯಾಗಿದ್ವಿ. ಎಷ್ಟು ಕಷ್ಟಪಟ್ಟು ಅಷ್ಟೇ ನೆಮ್ಮದಿಯಾಗಿದ್ವಿ. ಇವಾಗ ಅಲ್ಲಿ ನಮ್ಮಪ್ಪ ಕೆಲ್ಸಕ್ಕೆ ಹೋಗ್ರಿ ಅಂತ ಹೇಳ್ತೈತಿ. ಹ್ಞೂ ಇಲ್ಲದೆಲ್ಲ ಯೋಚನೆ ಮಾಡ್ತೀರಾ, ಇಲ್ಲದೆಲ್ಲ ಗೊತ್ತೈತೆ ನಿಮ್ಮ ತಲೆಯಾಗೆ ಅಂತ ಹೇಳಿ ಕೆಲ್ಸಕ್ಕೆ ಹೋಗ್ರಿ ಅಂತ ಹೇಳ್ತೈತಿ. ಏನು ಹೇಳ್ಬೇಕು ಏನೋ ಒಂದು ಅರ್ಥ ಆಗ್ತಾ ಇಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.